ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು ತೈಲವನೆರೆದು ಕಲ್ಯಾಣವೆಂಬ ಪ್ರಣತೆಯಲ್ಲಿ
ಕಲ್ಯಾಣವೆಂಬ ಪ್ರಣತೆಯಲ್ಲಿ
ಭಕ್ತಿರಸವೆಂಬ ತೈಲವನೆರೆದು
ಭಕ್ತಿರಸವೆಂಬ ತೈಲವನೆರೆದು
ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಎನ್ನ ಮಾಯದ ಮದವು ಮುರಿಯಯ್ಯ, ಎನ್ನ ಕಾಯದ ಕತ್ತಲೆಯ ಕಳೆಯಯ್ಯ, ಎನ್ನ ಜೀವದ ಜಂಜಡವ ಮಾಣಿಸಯ್ಯ, ಚನ್ನಮಲ್ಲಿಕಾರ್ಜುನಯ್ಯ, ಎನ್ನ ಸುತ್ತಿರ್ದ ಮಾಯಾ ಪ್ರ ಪ್ರಪಂಚವ ಬಿಡಿಸ ನಿಮ್ಮ ಧರ್ಮ. ಇದು ಮಹಾದೇವಿ ಅಕ್ಕನವರ ಒಂದು ಸಣ್ಣ ವಚನ. ಇಲ್ಲಿ ಮೊದಲನೇ ವಾಕ್ಯ ಎನ್ನ ಮಾಯದ ಮದವ ಮುರಿಯಯ್ಯ ಅಂತ ಪ್ರಿಂಟ್ ಆಗಿದೆ. ಆದ್ರೆ ವಾಸ್ತವಿಕವಾಗಿ ಎನ್ನ ಕಾಯದ ಕತ್ತಲೆಯ ಕಳೆಯಯ್ಯ ಮೊದಲು ಬರಬೇಕು. ಎರಡನೇದು ಎನ್ನ ಮಾಯದ ಮದವ ಮುರಿಯಯ್ಯ, ಎನ್ನ ಜೀವದ ಜಂಜಡವ ಮಾಣಿಸ ಚನ್ನಮಲ್ಲಿಕಾರ್ಜುನಯ್ಯ, ಎನ್ನ ಸುತ್ತಿರ್ದ ಮಾಯಾ ಪ್ರಪಂಚ ಬಿಡಿಸ ನಿಮ್ಮ ಧರ್ಮ. ಕಾಯದ ಕತ್ತಲೆ, ಮಾಯದ ಮದ ಮತ್ತು ಜೀವದ ಜಂಜಡ, ಈ ಮೂರು ಬಹಳ ಮುಖ್ಯವಾದಂತಹ ಒಂದು ಸಂಗತಿಯನ್ನ ತಿಳಿಸ್ತಾ ಇದೆ. ಈ ಮಲ ಅನ್ನುವ ಶಬ್ದ ಕೇಳಿರ್ತೀರ ನೀವೆಲ್ಲ. ಮಲ ಅಂತಂದ್ರೆ ಕೊಳೆ ಅಂತ ಅರ್ಥ. ಅಮೇಧ್ಯಕ್ಕೂ ಕೂಡ ಮಲ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಕೊಳೆ, ಕಸ ಅಂತ ತಗೋಬೇಕು. ಮೂರು ರೀತಿಯ ಮಲಗಳಿರ್ತವೆ: ಕಾರ್ಮಿಕ ಮಲ, ಮಾಯಾಮಲ, ಆಣವ ಮಲ ಅಂತ ಹೇಳಿ.
ಕಾರ್ಮಿಕ ಮಲ ಶರೀರಕ್ಕೆ ಗಂಟು ಬೀಳ್ತಕ್ಕಂಥದ್ದು. ಮಾಯಾಮಲ ಅಂದ್ರೆ ಶರೀರದಲ್ಲೂ ಮೂರು ಶರೀರಗಳು ಅಂತ ಹೇಳ್ತಾರೆ ಶರಣರು. ಅಥವಾ ಎಲ್ಲ ಆಧ್ಯಾತ್ಮಿಕ ಪರಂಪರೆಯೊಳಗೆ ಭಾರತೀಯ ಪರಂಪರೆ ಎಲ್ಲರೂ ಇದನ್ನು ಒಪ್ಕೊಳ್ತಾರೆ. ಮೂರು ಶರೀರಗಳು, ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ. ಸ್ಥೂಲ ಶರೀರ ಅಂದ್ರೆ ನಿಮಗೆ ಕಲ್ಪನೆಗೆ ಬರ್ತದೆ. ಪೃಥ್ವಿ ತತ್ವ ಮತ್ತು ಜಲತತ್ವದಿಂದ ಏನಾಗಿದೆಯೋ ಅದು ಸ್ಥೂಲ ಶರೀರ. ಅಂದ್ರೆ ಕೈ, ಕಾಲು, ಆಮೇಲೆ ಹೊರಗಿನ ಕಣ್ಣು, ಮೂಳೆಗಳು, ಮಾಂಸ, ಚರ್ಮ, ಇವೆಲ್ಲ ಏನಿದೆಯಲ್ಲ ಅದಕ್ಕೆ ಸ್ಥೂಲ ಶರೀರ ಅಂತ ಹೇಳ್ತಾರೆ. ಇದು ಕಣ್ಣಿಗೆ ಕಾಣಿಸುತ್ತೆ, ಕೈಗೆ ಸಿಗುತ್ತೆ. ಆದ್ರೆ ಸೂಕ್ಷ್ಮ ಶರೀರ ಅಂತ ಒಂದಿದೆ. ಅದು ಬಸವಣ್ಣವ್ರು ಹೇಳ್ತಾರೆ, ಕಣ್ಣೊಳಗೆ ಕಣ್ಣಿದ್ದು ಕಾಣಲೇ ಕರಿಯರಯ್ಯ, ಕಿವಿಯೊಳಗೆ ಕಿವಿ ಇದ್ದು ಕೇಳಲೇ ಕರಿಯರಯ್ಯ, ನಾಲಿಗೆಯೊಳಗೆ ನಾಲಿಗೆ ಇದ್ದು ರುಚಿಸಲೇ ಕರಿಯರಯ್ಯ, ನಾಸಿಕದೊಳಗೆ ನಾಸಿಕವಿದ್ದು ಘ್ರಾಣದೊಳಗೆ ಘ್ರಾಣವಿದ್ದು ವಾಸಿಸಲೇ ಕರಿಯರಯ್ಯ. ಅಂದ್ರೆ ಇದು ಸೂಕ್ಷ್ಮ ಶರೀರ, ಪ್ರಾಣಲಿಂಗ ಅಂತ ಕರೀತಾರೆ ಶರಣರದಕ್ಕೆ. ಪ್ರತಿಯೊಬ್ಬರಿಗೂ ಇದೆ ಇದು. ಕೆಲವ್ರಿಗೆ ಅರ್ಥ ಆಗುತ್ತೆ, ಕೆಲವ್ರಿಗೆ ಅರ್ಥ ಆಗಲ್ಲ ಇಷ್ಟೇ. ಶರೀರವೇ ನಾನು, ಈ ಶರೀರ ಸಂಬಂಧ ಸಂಬಂಧಿಕರೇ ನನ್ನವರು ಅಂದ್ರೆ ಮೋಹ ಮಮಕಾರ, ಅಹಂಕಾರ ಮಮಕಾರಗಳಿದ್ರೆ ಮುಂದಕ್ಕೆ ಹೋಗಕ್ಕಾಗಲ್ಲ. ಈಗೇನಿಲ್ಲ, ಸೂಕ್ಷ್ಮ ನಿಮಗೆ ಹೇಳೋದಂದ್ರೆ, ಈಗ ಕಣ್ಣು ಒಳಗಡೆ ಕಣ್ಣಿದೆ, ಕಾಣಿಸಲ್ಲ. ಹಾಗಂದ್ರೆ ಏನು ಅಂದ್ರೆ, ಈಗ ನನಗಾಗ್ಲಿ ಲತಂಗಾಗ್ಲಿ ಮಡಿವಾಳ ಹಿಂಗಾಗ್ಲಿ ಕಣ್ಣಿದಾವ ಮೇಲೆ, ಕಣ್ಣು ನೋಡಕ್ಕೆ ಇನ್ನು ಕೆಲವ್ರಿಗಂತೂ ಹುಟ್ಟು ಕುರುಡ ಇರ್ತಾರಲ್ಲ, ಎರಡು ಕಣ್ಣು ತುಂಬಾ ಚೆನ್ನಾಗಿರ್ತಾವ ನೋಡಕ್ಕೆ, ಆದ್ರೆ ದೃಷ್ಟಿನೇ ಇರಲ್ಲ. ಇದೆ ಕಣ್ಣೊಳಗೆ ಕಣ್ಣಿರೋದಂದ್ರೆ ಕಣ್ಣು ಬಹಿರಂಗದ ಕಣ್ಣೇ ನೋಡಲ್ಲ, ಆ ಕಣ್ಣೊಳಗೆ ದೃಷ್ಟಿ ಇರ್ಬೇಕಾಗತ್ತೆ. ಆ ನೋಡುವ ದೃಷ್ಟಿ ಮಂಗಳಮಯ ಆದ್ರೆ, ಶಿವಮಯ ಆದ್ರೆ ಅದು ಶಿವಲಿಂಗ ಅಂತ ಕರೀತಾರೆ. ಅದು ಬೇರೆನೆ ಕಾಣಿಸುತ್ತೆ. ಸಾಮಾನ್ಯ ಕಣ್ಣುಗಳಿಗೆ ಹೆಣ್ಣು ಹೆಣ್ಣಾಗಿ, ಗಂಡು ಗಂಡಾಗಿ, ಬಂಗಾರ ಬಂಗಾರ ಆಗಿ ಕಾಣಿಸುತ್ತೆ. ಆದ್ರೆ ವಿಶೇಷ ದೃಷ್ಟಿ ಉಳ್ಳಂತಹವರಿಗೆ ಹೆಣ್ಣು ತಾಯಿಯಾಗಿ, ಗಂಡು ತಂದೆಯಾಗಿ, ಬಂಗಾರ ಅದು ಹಳದಿ ಮಣ್ಣಾಗಿ ಕಾಣಿಸುತ್ತೆ ಕೆಲವರಿಗೆ. ಅದು ವಿಶೇಷ ದೃಷ್ಟಿ ಬಳಸ್ಕೊಂಡವ್ರು. ಅಥವಾ ಅದಕ್ಕೆ ಮೂರನೇ ಕಣ್ಣು ಅಂತ ಕರೀತಾರೆ, ಇಂಟ್ಯೂಷನಲ್ I ಅಂತ. ಆಜ್ಞಾಚಕ್ರದಲ್ಲಿ ವಿಕಾಸ ಆಗ್ತಕ್ಕಂತಹದ್ದು ಈ ಹಣೆಗಣ್ಣು. ಅದು ಕಣ್ಣೊಳಗೆ ಕಣ್ಣು. ಈಗ ಸತ್ತಾಗ ಕಣ್ಣಿದ್ದೇ ಇರ್ತದೆ, ಆದ್ರೆ ಕಣ್ಣು ಕಾಣಿಸಲ್ಲ. ಕಿವಿ ಇರ್ತದೆ, ಕಿವಿ ಓಪನ್ ಇರ್ತದೆ. ಸತ್ತವ್ರಿಗೆ ಯಾರಿಗಾರ ಅಳೋದು ಕೇಳಿಸುತ್ತೆ? ಇಲ್ಲ. ಯಾಕಂದ್ರೆ ಒಳ ಕಿವಿ ಹೊರಟೋಗಿದೆ, ಸೂಕ್ಷ್ಮ ಶರೀರ ಹೊರಟೋಗಿದೆ. ಅಂದ್ರೆ ಪ್ರತಿಯೊಂದು ಪಂಚೇಂದ್ರಿಯಗಳು ಪಂಚೇಂದ್ರಿಯಗಳು ಪಂಚ ಕರ್ಮೇಂದ್ರಿಯಗಳ ಶಕ್ತಿ, ಆ ಶಕ್ತಿಯ ಮೂಲ ಸೂಕ್ಷ್ಮ ಶರೀರ. ಆ ಸೂಕ್ಷ್ಮ ಶರೀರ ಹೊರಟೋಗಿರುತ್ತೆ ಸ್ಥೂಲ ಶರೀರದಿಂದ. ಅದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಈ ಸೂಕ್ಷ್ಮ ಸ್ಥೂಲ ಶರೀರಕ್ಕೆ ಕಾ ಗಂಟು ಬೀಳುವಂಥದ್ದಕ್ಕೆ ಕಾರ್ಮಿಕ ಮಲ ಅಂತ ಕರೀತಾರೆ. ಸೂಕ್ಷ್ಮ ಶರೀರಕ್ಕೆ ಅಂಟ್ಕೊಳ್ತಕ್ಕಂಥದ್ದಕ್ಕೆ ಮಾಯಾಮಲ ಅಂತಾರೆ. ಇನ್ನೊಂದು ಕಾರಣ ಶರೀರ ಅಂತಿದೆ. ಇದು ಜನ್ಮ ಜನ್ಮಕ್ಕೆ ಹೋಗ್ತಕ್ಕಂಥದ್ದು. ಜನ್ಮ ಈ ಆತ್ಮಕ್ಕೆ ಮೋಕ್ಷ ಸಿಗೋವರೆಗೂ ಅಂಟ್ಕೊಂಡಿರುತ್ತೆ ಇದು ಕಾರಣ ಶರೀರ, ಬಿಟ್ಟು ಹೋಗಲ್ಲ. ಅದಕ್ಕೆ ಮೂರು ಲಿಂಗಗಳನ್ನು ಧರಿಸ್ಬೇಕು ಅಂತ ಹೇಳಿದ್ರು ಶರಣ. ಸ್ಥೂಲ ಶರೀರಕ್ಕೆ ಇಷ್ಟಲಿಂಗ, ಸೂಕ್ಷ್ಮ ಶರೀರಕ್ಕೆ ಪ್ರಾಣಲಿಂಗ, ಕಾರಣ ಶರೀರಕ್ಕೆ ಭಾವಲಿಂಗ. ಈ ಮೂರೂ ಲಿಂಗಗಳು ಧರಿಸೋದು ಕಲ್ತ್ರೆ, ಅಥವಾ ಎರಡು ಲಿಂಗಗಳ ಜಾಗೃತ ಆದ್ರೆ, ಇಷ್ಟಲಿಂಗ ಅಂತೂ ಕೈಗೆ ಸಿಗುತ್ತೆ, ಕಣ್ಣಿಗೆ ಕಾಣಿಸುತ್ತೆ. ಆದ್ರೆ ಪ್ರಾಣಲಿಂಗ ಕಣ್ಣಿಗೆ ಕಾಣಿಸುವಂಥದ್ದಲ್ಲ, ಆಚರಣೆಯಿಂದ ಬರುವಂಥದ್ದು. ಪ್ರಾಣಲಿಂಗ ಪೂಜೆ ಅಂದ್ರೆ ಶರಣರು ಹೇಳೋದು ಸಮತೆ, ಭಕ್ತಿ, ಸತ್ಯವೇ ಲಿಂಗ, ಅಸತ್ಯವೇ ಅನ್ಯ ದೈವ ಅಂತ ಹೇಳ್ತಾರಲ್ಲ, ಇದು ಪ್ರಾಣಲಿಂಗ. ಎನ್ನ ಸಮತೆ ಜಲವು, ಎನ್ನ ಸದ್ಗುಣ ಗಂಧ, ಎನ್ನ ನಿತ್ಯತ್ವವೇ ಅಕ್ಷತೆಗಳು, ಇದು ಪ್ರಾಣಲಿಂಗ ಪೂಜೆ. ಈ ಪ್ರಾಣಲಿಂಗ ಪೂಜೆಯನ್ನ ಪ್ರತಿಯೊಬ್ರು ಮಾಡಬೇಕು. ಅಲ್ಲಿ ಈ ಮಲಗಳನ್ನು ಕಳ್ಕೊಳ್ಳೋದು ಹೇಗೆ ಹಾಗಾದ್ರೆ? ಈ ದುಶ್ಚಟಗಳು ಅಂತ ಏನಿರ್ತಾವಲ್ಲ, ದುಶ್ಚಟಗಳು ಕಾರ್ಮಿಕ ಮಲ. ಸೇದೋದು, ಕುಡಿಯೋದು, ಆಮೇಲಿಂದ ಇನ್ನು ಏನೇನೇನೇನು ಗಂಟು ಬೀಳ್ತಾವಲ್ಲ ಅವು ಕಾರ್ಮಿಕ ಮಲ. ಕೈಯಿಂದ, ಕಾಲಿಂದ, ಕಣ್ಣಿನಿಂದ ಪಾಪ ಏನ್ ಮಾಡ್ತೀರಲ್ಲ ಅದು ಕಾರ್ಮಿಕ ಮಲ. ಇನ್ನು ಮಾಯಾಮಲ ಅಂತಂದ್ರೆ ದುರಾಲೋಚನೆ, ದುರ್ಬುದ್ಧಿ. ಅಂದ್ರೆ ದುಶ್ಚಟಗಳು ಮೊದಲು ಹುಟ್ಟೋದು ಸ್ಥೂಲ ಶರೀರದಲ್ಲ. ಅದಕ್ಕೆ ವಾಸನೆಗಳು ನಿರ್ವಾಸನೆ ಆಗ್ಬೇಕು. ವಾಸನೆಗಳು, ವೃತ್ತಿಗಳು, ಚಟಗಳು ಅಂತ ಮೂರು ಭಾಗ ಮಾಡ್ಕೊಬಿಡೋದು. ಇನ್ನು ತಿಳಿಯಂಗೆ ಹೇಳ್ಬೇಕಂದ್ರೆ ನಿಮಗೆ ವಾಸನೆಗಳು, ವೃತ್ತಿಗಳು, ಚಟಗಳು. ಚಟಗಳು ಸ್ಥೂಲ ಶರೀರಕ್ಕೆ ಗಂಟು ಬೀಳ್ತವೆ, ವೃತ್ತಿಗಳು ಸೂಕ್ಷ್ಮ ಶರೀರದಲ್ಲಿರ್ತವೆ. ಏನು ನಿದ್ರೆ, ನಿದ್ರೆ ಮೇಲ್ನೋಟಕ್ಕೆ ನಿಮಗೆ ತೂಕಡಿಕೆ ಬರೋದು, ಕಣ್ಣು ಮುಚ್ಚೋದು ಸ್ಥೂಲ ಶರೀರದಲ್ಲಾದ್ರೂ ಅದು ಮೊದಲು ಶುರುವಾಗೋದು ಸೂಕ್ಷ್ಮ ಶರೀರದಲ್ಲೇನೆ. ಯಾವಾಗ ನಿದ್ದೆ ಬರ್ಬೇಕು ಅವಾಗ ಬರಲ್ಲ, ಯಾವಾಗ ನಿದ್ದೆ ಬರಬಾರ್ದು ಅವಾಗ ಬರುತ್ತೆ. ಇದೇ ಮಲ, ಇದೇ ದುಷ್ಟ ಪ್ರವೃತ್ತಿ ಅಂತ ಕರೆಯೋದು. ಗೊತ್ತಾಯ್ತಲ್ವಾ? ಇದನ್ನ ಕಳ್ಕೊಂಡ್ರೆ ಆಮೇಲೆ ಈ ತಪ್ಪು ತಿಳುವಳಿಕೆಗಳು, ಮಾಯಾಮಲಕ್ಕೆ ಒಳ್ಳೆ ಉದಾಹರಣೆ ಕೊಡೋದಂದ್ರೆ ತಪ್ಪು ತಿಳುವಳಿಕೆಗಳು. ಇದ್ದಿದ್ದನ್ನ ಇದ್ದ ಹಾಗೆ ತಿಳ್ಕೊಳಂಗಿಲ್ಲ, ಇಲ್ಲದ ಹಾಗೆ ತಿಳ್ಕೊಳ್ಳೋದು. ಈಗ ಸಂಸಾರದಲ್ಲಿ ಜಗಳ ಬರೋದಕ್ಕಿದೆ ಕಾರಣ, ಬರೇ ತಪ್ಪು ತಿಳುವಳಿಕೆ, ತಪ್ಪು ತಿಳುವಳಿಕೆ, ಅಥವಾ ಅವಸರ, ಕೋಪ, ಅತಿ ಕಾಮುಕತೆ, ಇದೆಲ್ಲ ಇದೆಯಲ್ಲ, ಇದು ಸೂಕ್ಷ್ಮ ಶರೀರಕ್ಕೆ ಗಂಟು ಬಿದ್ದಂತ ಮಾಯಾಮಲ. ಅದನ್ನೇ ಮದ ಅಂತ ಕರೀತಾರೆ. ಮಾಯ ಎನ್ನ ಮಾಯದ ಮದವ ಮುರಿಯಯ್ಯ, ಎನ್ನ ಕಾಯದ ಕತ್ತಲೆಯ ಕಳೆಯಯ್ಯ, ಎನ್ನ ಮಾಯದ ಮದವ ಮುರಿಯಯ್ಯ, ಎನ್ನ ಜೀವದ ಜಂಜಡವ ಮಾಣಿಸ. ಇದು ಮೂರನೇ ಮಲ. ಅಂದ್ರೆ ಈ ಎಲ್ಲಾ ದುಶ್ಚಟಗಳು, ದುರ್ಗುಣಗಳು ಅಣುರೂಪದಲ್ಲಿರೋದು ಜೀವದಲ್ಲಿ, ಅಂದ್ರೆ ಚಿತ್ತ ಭಾ ಚಿತ್ತ ಅಂತ ಕರೀತಾರೆ. ಅದೇ ಕನಸಿನ ರೂಪದಲ್ಲಿ ಕಾಡ್ತಕ್ಕಂಥದ್ದು, ಜನ್ಮ ಜನ್ಮಕ್ಕೆ ಹೋಗುವಂಥದ್ದು. ಈ ಕಾಯಿಲೆಗಳು ಸ್ಥೂಲ ಶರೀರದಲ್ಲಿ ಇರ್ತವೆ, ಆ ಸ್ಥೂಲ ಶರೀರದಲ್ಲಿ ಕಾಣಿಸ್ಕೊಂತಾವ ಅಷ್ಟೇ, ಆದ್ರೆ ಸೂಕ್ಷ್ಮ ಶರೀರ ಕೆಟ್ಟಿರುತ್ತೆ. ಕಾರಣ ಶರೀರದಲ್ಲಿ ಅದ್ರ ಬೀಜಗಳೆಲ್ಲ ರೆಕಾರ್ಡ್ ಆಗಿರುತ್ತೆ. ಅದಕ್ಕೆ ಸಣ್ಣ ಮಕ್ಕಳಿಗೂ ಕಾಯಿಲೆಗಳು ಬರ್ತವೆ, ಹುಟ್ಟಿದ ಮಗು ಕಾಯಿಲೆ. ಅದಕ್ಕೆ ಕಾರಣ ಹಿಂದಿನ ಜನ್ಮದ ಸಂಸ್ಕಾರಗಳು, ವಾಸನೆಗಳು, ಸಂಸ್ಕಾರಗಳು, ವೃತ್ತಿಗಳು. ಹಾ, ಸರಿಯಾಗಿ ಹೇಳ್ಬೇಕಂದ್ರೆ ವಾಸನೆಗಳು, ಸಂಸ್ಕಾರಗಳು, ವೃತ್ತಿಗಳು. ಆ ಸಂಸ್ಕಾರಗಳಲ್ಲಿ ಸುಸಂಸ್ಕಾರನೂ ಇರ್ಬೋದು, ಕುಸಂಸ್ಕಾರನೂ ಇರ್ಬೋದು.
ವಾಸನೆಗಳಲ್ಲೂ ಅಷ್ಟೇ, ಸದ್ವಾಸನೆ ಇರ್ಬೋದು. ಯೋಗ ಮಾಡ್ಬೇಕು, ಗುರುಗಳ ಹತ್ರ ಹೋಗ್ಬೇಕು, ನಾನ್ ಧ್ಯಾನ ಮಾಡ್ಬೇಕು, ಸದ್ವಾಸನೆ. ಇನ್ನೊಬ್ರದ್ದು ಅಪಹರಿಸ್ಬೇಕು, ಇನ್ನೊಬ್ರು ಭ್ರಷ್ಟಾಚಾರ ಮಾಡ್ಬೇಕು, ಕೆಟ್ಟದ್ದೇ ಮಾಡ್ಬೇಕು, ಇದು ದುರ್ವಾಸನೆ. ಅದು ಮೊದಲು ಹುಟ್ಟೋದ್ರಲ್ಲೇ, ಕಾರಣ ಶರೀರದಲ್ಲೇನೆ. ಇದೇ ಜೀವದ ಜಂಜಡ. ಇದನ್ನ, ಈ ಮೂರನ್ನು ಕಳೆದು ಎನ್ನ ಸುತ್ತಿರ್ದ ಮಾಯಾ ಪ್ರಪಂಚವ ಬಿಡಿಸ ನಿಮ್ಮ ಧರ್ಮ. ಚನ್ನಮಲ್ಲಿಕಾರ್ಜುನ, ಎನ್ನ ಸುತ್ತಿರ್ದ ಮಾಯಾ ಪ್ರಪಂಚವ ಬಿಡಿಸ ನಿಮ್ಮ ಧರ್ಮ. ಅಂದ್ರೆ ನಾವಿಲ್ಲಿ ತಿಳ್ಕೋಬೇಕು ಅಂದ್ರೆ, ಈ ಮಾಯಾ ಪ್ರಪಂಚವನ್ನು ಬಿಡಿಸ್ಕೊಳ್ಳೋದೇನಿದೆಯಲ್ಲ, ಅದಕ್ಕೆ ಪರಮಾತ್ಮನ ಅನುಗ್ರಹ ಆಗ್ಬೇಕು. ಕಷ್ಟಪಟ್ಟು ನಾವು ದುಶ್ಚಟಗಳನ್ನ ಬಿಡ್ಬೋದು, ದುಶ್ಚಟಗಳನ್ನ ಬಿಡ್ಬೋದು ಅಥವಾ ನಿಯಂತ್ರಣ ಮಾಡ್ಕೋಬಹುದು, ಸ್ವಲ್ಪ ಪ್ರಮಾಣದಲ್ಲಿ ಇಟ್ಕೋಬಹುದು, ಅದು ಉಪಯೋಗನೂ ಆಗ್ಬೋದು, ಗೊತ್ತಿಲ್ಲ. ದುರ್ಗುಣಗಳನ್ನು ಒತ್ತಾಯಪೂರ್ವಕವಾಗಿ ತಡೆದ್ ನಿಲ್ಲಿಸ್ಬೋದು, ಅಥವಾ ಕೆಲವು ಸಾರಿ ಸು ದುರ್ಗುಣಗಳನ್ನು ಬಿಟ್ಟು ದೂರ ನಿಧಾನವಾಗಿ ಸಾಧನೆ ಮಾಡ್ತಾ ಮಾಡ್ತಾ ದುರ್ಗುಣಗಳನ್ನು ಬಿಡ್ತಾ ಹೋಗ್ಬೋದು. ಆ ದುರ್ವಾಸನೆಗಳು ಹೋಗ್ಬೇಕಾದ್ರೆ, ಪರಿವರ್ತನೆ ಆಗ್ಬೇಕಾದ್ರೆ ಅದಕ್ಕೆ ಧ್ಯಾನ, ಪ್ರಾಣಾಯಾಮ, ಕುಂಭಕ, ಆಮೇಲೆ ಉಪವಾಸ, ಮಿತಾಹಾರ, ಇವೆಲ್ಲ ಇರೋದು ವಾಸನೆಗಳನ್ನ ಪರಿವರ್ತನೆ ಮಾಡೋದಕ್ಕೆ. ದುರ್ವಾಸನೆಗಳನ್ನು ಅದನ್ನ ಹೇಗ್ ಕಂಡ್ಕೋಬೇಕ್ರಿ ನಾವು ಅಂದ್ರೆ, ನಿಮ್ಮ ನಿಮ್ಮ ಕನಸನ್ನ ನೀವು ಸ್ಟಡಿ ಮಾಡ್ಬೇಕು. ಅದನ್ನ ಯಾರು ನೋಡಕ್ಕಾಗಲ್ಲ, ಯಾವ ಗುರುಗಳಿಗೂ ಕಾಣಿಸಲ್ಲ ಅದು. ನಾವೇನ್ ಕನಸು ಕಾಣ್ತಿದೀವಿ, ಏನ್ ಆಲೋಚನೆ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು ನಮಗೆ ಗೊತ್ತಿರಲ್ಲ ಒಂದೊಂದ್ಸಾರಿ. ಕೆಲವರು ವಿಚಿತ್ರ ಸ್ವಪ್ನಗಳು ಕಾಣ್ತಿರ್ತಾರೆ, ಕೆಲವ್ರು ಹೇಳ್ತಿರ್ತಾರೆ ತುಂಬಾ ದುಷ್ಟ ಸ್ವಪ್ನಗಳು ಬೀಳ್ತಾವ್ರಿ, ಕೆಟ್ಟ ಕೆಟ್ಟದ ಕನಸುಗಳು ಬೀಳ್ತಾವ್ರಿ. ಅದು ಚಿತ್ತದ ದುರ್ವಾಸನೆಗಳೇ ಕಾರಣ. ಅದಕ್ಕೆ ಯಾರೇ ಆಗ್ಲಿ ಮಲಗುವಾಗ, ನೀವು ಮಲಗುವಾಗ ಮತ್ತು ಎದ್ದ ತಕ್ಷಣ ಪ್ರತಿಯೊಬ್ಬರು ಒಂದ್ ಐದು ಹತ್ತು ನಿಮಿಷ ಆದ್ರೂ ಧ್ಯಾನ ಮಾಡುವಂಥದ್ದು, ಸಮಾಧಾನವಾಗಿ ಕೂತ್ಕೊಳ್ತಕ್ಕಂಥದ್ದನ್ನ ಎಲ್ಲರೂ ಅಭ್ಯಾಸ ಮಾಡ್ಬೇಕು. ಸಾಧಕರಂತೂ ಯಾರು ಸಂಸಾರ ಚಕ್ರದಲ್ಲಿ ಬೀಳ್ಬಾರ್ದು ಅಂತಿದ್ದೀರಾ, ನಾನು ನನ್ನನ್ನು ನಾನು ಪರಿವರ್ತನೆ ಮಾಡ್ಕೋಬೇಕು ಅಂತ ಯಾರು ಅಪೇಕ್ಷೆ ಪಡ್ತೀರಾ, ಒಂದು ಗಂಟೆ ಮಲಗಕ್ ಮುಂಚೆ ಒಂದು ಗಂಟೆ ಎಲ್ಲ ಟಿವಿ, ಫೋನು ಎಲ್ಲವನ್ನೂ ಎಲ್ಲದರಿಂದ ಮುಖ ವಿಮುಖರಾಗ್ಬೇಕು. ಫೋನ್ ಆಫ್ ಮಾಡಿಡಿ, ಟಿವಿ ನೋಡ್ಬೇಡಿ. ಹಾಗಾದ್ರೆ ಏನ್ ಮಾಡ್ಬೇಕ್ರಿ? ನಿಮಗೆ ಯಾವ್ದು ಖುಷಿ ಕೊಡುತ್ತೋ, ಸಂಗೀತ ಖುಷಿ ಕೊಟ್ರೆ ಸಂಗೀತ ಮಾಡಿ, ಓದೋದು ಖುಷಿ ಕೊಟ್ರೆ ಪುಸ್ತಕ ಓದಿ, ತೊಂದ್ರೆ ಇಲ್ಲ. ಫೋನಲ್ಲಿ ಓದಕ್ಕೋಬೇಡಿ, ಪುಸ್ತಕನೇ ಓದ್ಬೇಕು. ಯಾಕೆಂದ್ರೆ ಫೋನ್ನಲ್ಲಿ ಓದಿದ್ದು ಕಣ್ಣಿಗೆ ಮತ್ತೆ ಮೆದುಳಿಗೆ ತೊಂದರೆ ಆಗತ್ತೆ ನಿಮಗೆ. ಮೆದುಳು ಶಕ್ತಿಯನ್ನ, ಕಣ್ಣಿನ ಶಕ್ತಿಯನ್ನ ಕಡಿಮೆ ಮಾಡ್ತಾ ಬರುತ್ತೆ ಫೋನಲ್ಲಿ ಓದಿದ್ರೆ.
ಅದನ್ನ ನೀವು ಕಾಯಕ ಮಾಡೋ ದೃಷ್ಟಿಯಿಂದ ಬೇರೆ, ಆ ರಾತ್ರಿ ಹೊತ್ತಂತೂ ಅದನ್ನು ನೀವು ಮಾಡ್ಲೇಬಾರ್ದು, ಮಲ್ಗಕ್ ಮುಂಚೆ ಮಾಡಬಾರ್ದು. ಪುಸ್ತಕನೂ ಕೂಡ ಶಾಂತಗೊಳಿಸುವ ಪುಸ್ತಕಗಳನ್ನೇ ಓದ್ಬೇಕು. ಟೆಂಪ್ಟ್ ಮಾಡುವಂತ, ಪ್ರಚೋದನೆ ಮಾಡ್ತಕ್ಕಂಥ ಪುಸ್ತಕಗಳನ್ನು ಓದ್. ಇಲ್ಲ, ಇವಾಗಂತೂ ಕೇಳುವಂಥದ್ದು ಬಂದಿದೆಯಲ್ಲ, ಪೆನ್ ಡ್ರೈವ್ ಇಟ್ಕೊಂಡು ವಾಕ್ಮನ್ ಥರದ್ದೆಲ್ಲ ಇಟ್ಕೊಳ್ಬೋದು, ಅಥವಾ ಫೋನಲ್ಲೇ ಕೇಳ್ಬೋದು. ಅದಕ್ಕೆ ಲೈಟ್ ಎಲ್ಲ ಆಫ್ ಮಾಡ್ಬೋದು ಫೋನಿಂದು, ಬರೀ ಆಡಿಯೋ ಇಟ್ಕೊಳ್ಳಿ, ವಿಡಿಯೋ ಬೇಡ, ಆಡಿಯೋ. ಹಾಗೆ ಕೇಳ್ತಾ ಕೇಳ್ತಾ ಮತ್ತೆ ಮಲಗುವಾಗ ಕೆಲವ್ರು ಏನ್ ಮಾಡ್ಬಿಡ್ತಾರೆ, ಹಂಗೆ ಮಲ್ಕೊಂಡ್ಬಿಡ್ತಾರೆ, ಫೋನ್ ತಾನೇ ತಾನೇ ಆಡ್ತಾನೆ ಇರ್ತದೆ. ಹಂಗ್ ಮಾಡಬಾರ್ದು, ಕೂತ್ಕೊಂಡು ಕೇಳಬೇಕು. ಆಮೇಲೆ ಫೋನ್ ಆಫ್ ಮಾಡಿ ಅಥವಾ ಕೇಳ್ತಕ್ಕಂಥದ್ದನ್ನ ಆಫ್ ಮಾಡಿ ಕೆಲವು ನಿಮಿಷ ಮತ್ತೆ ಧ್ಯಾನ ಮಾಡಬೇಕು. ಮೌನವಾಗಿ ದೀರ್ಘ ಉಸಿರಾಟ ಮಾಡ್ತಾ ಇರ್ಬೇಕು. ಈ ತರ ಮಾಡಿದ್ರೆ ಚಿತ್ತವನ್ನು ಕೂಡ ಪರಿವರ್ತನೆ ಮಾಡ್ಬೋದು. ಯಾರು ಚಿತ್ತವನ್ನು ಪರಿವರ್ತನೆ ಮಾಡ್ಕೊಳ್ತೀರಾ ಅವ್ರಿಗೆ ದುಶ್ಚಟಗಳು ದುರ್ಗುಣಗಳು ಕಾಡಲ್ಲ. ನೀವು ಚಿತ್ತವನ್ನು ಪರಿವರ್ತನೆ ಮಾಡ್ಲಾರ್ದೇನೆ ಮೇಲ್ಮೇಲೆ ನಾನು ದುಶ್ಚಟ ಬಿಡ್ತೀನಿ, ದುರ್ಗುಣ ಬಿಡ್ತೀನಿ ಅಂದ್ರೆ ಅದು ಮತ್ತೆ ಯಾವಾಗ ಚಿಗುರುತ್ತೋ, ಯಾವಾಗ ನಮ್ಮನ್ನ ಹಿಡ್ಕೊಳುತ್ತೋ ಗೊತ್ತಿರಲ್ಲ. ಆದ್ರಿಂದ ಮಲಗುವ ಸಮಯ ಮತ್ತು ಎದ್ದ ತಕ್ಷಣ ಎದ್ದ ತಕ್ಷಣ ಎಲ್ಲ ಕೆಲಸ ಶುರು ಮಾಡಬೇಡಿ. ಎದ್ಬಿಡಿ, ಒಂದ್ ಐದು ನಿಮಿಷ ಹತ್ತು ನಿಮಿಷ ಹಾಸಿಗೆ ಮೇಲೆ ಕೂತ್ಕೊಳ್ಳಿ. ಕೂತ್ಕೊಂಡು ದೀರ್ಘ ಉಸಿರಾಟ ಮಾಡಿ, ಒಳ್ಳೊಳ್ಳೆ ಸ್ವಪ್ನಗಳು ಬಿದ್ದರೆ ನೆನೆಸ್ಕೊಳ್ಳಿ, ಕೆಟ್ಟ ಸ್ವಪ್ನಗಳು ಬಿದ್ದಿದ್ರೆ ಅಧ್ಯಯನ ಮಾಡಿ. ಓಹೋ, ಹೆದರಬೇಡಿ, ಅಥವಾ ನಿಮ್ ಬಗ್ಗೆ ನಿಮ್ಗೆ ಅಸಹ್ಯ ಮನೋಭಾವನೆ ಬೇಡ. ಎಷ್ಟೇ ಕೆಟ್ಟ ಸ್ವಪ್ನಗಳು ಬೀಳಲಿ, ಅದು ನೀವಲ್ಲ, ಸ್ವಪ್ನಗಳು ನೀವಲ್ಲ, ಮತ್ತು ಆ ಸ್ವಪ್ನಗಳಿಗೆ ನೀವು ಜವಾಬ್ದಾರರಲ್ಲ. ಕೆಲವು ಸಾರಿ ಹಿಂದಿನ ಜನ್ಮದ ಸ್ವಪ್ನಗಳು ಕೂಡ ಬರ್ಬೋದು. ಯಾವಾಗ ತುಂಬಾ ಕೆಟ್ಟದಾಗಿ ಬೀಳ್ಬೋದು, ಹೊಲಸು ಹೊಲಸು ಸ್ವಪ್ನಗಳು ಬೀಳ್ಬೋದು. ಹೆದರ್ಬೇಡಿ, ನಿಮ್ ಬಗ್ಗೆ ನಿಮಗೆ ಕೀಳು ಮನೋಭಾವನೆನೂ ಬೇಡ. ಮತ್ತೆ ಇನ್ನೂ ಹೆಚ್ಚು ಹೆಚ್ಚು ಪ್ರಯತ್ನ ಮಾಡಿ, ಹೆಚ್ಚು ಹೆಚ್ಚು ಧ್ಯಾನವನ್ನು ಮಾಡ್ ಮಾಡ್ತಾ ಹೋಗಿ, ಹೆಚ್ಚು ಹೆಚ್ಚು ಉಸಿರಾಟವನ್ನು ಮಾಡ್ತಾ ಹೋಗಿ. ಈ ಉಸಿರಾಟ ಕ್ರಮ ಇದೆಯಲ್ಲ, ಕುಂಭಕ ಇದೆಯಲ್ಲ, ಅದ್ಭುತವಾದದ್ದು. ಪ್ರಾಯಶಃ ಅಧ್ಯಾತ್ಮ ಸಾಧಕರಿಗೆ ಅದೊಂದು ಸಂಜೀವಿನಿ, ಅದೊಂದು ವರ. ಆದ್ರೆ ಒಂದೇ ದಿವಸದಲ್ಲಿ ಎರಡು ದಿವಸದಲ್ಲಿ ಆಗುವಂತದ್ದಲ್ಲ. ತಿಂಗಳಾನುಗಟ್ಲೆ ವರ್ಷಾನುಗಟ್ಲೆ ಮಾಡ್ತಾ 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 ಹೋದ್ರೆ ಮಾತ್ರ ಅದರಲ್ಲಿ ನಮಗೆ ಪ್ರಗತಿ ಸಿಗ್ತದೆ. ಒಂದೆರಡು ದಿವಸ ಮಿಸ್ ಆದ್ರೂ ತೊಂದರೆ ಇಲ್ಲ, ಬೇಜಾರಾಗ್ಬೇಡಿ. ಎಲ್ಲ ಪ್ರಯಾಣಕ್ಕೆ ಹೋಗಿದ್ರು, ಮತ್ತೊಂದ್ ಕಡೆ ಹೋಗಿದ್ರು, ಮಿಸ್ ಆದ್ರೂ ತೊಂದರೆ ಇಲ್ಲ, ಮತ್ತೆ ಮಾಡಿ, ಮತ್ತೆ ಶುರು ಮಾಡ್ಕೊಳ್ಳಿ. ಹಾಗೆ ಮಾಡ್ತಾ ಹೋದ್ರೆ ಮನುಷ್ಯನ ಬದುಕು ಪರಿವರ್ತನೆ ಆಗತ್ತೆ. ಪರಿವರ್ತನೆ ಹೊರಗಿನಿಂದ ಬರುವಂತದ್ದಲ್ಲ, ಅದು ಒಳಗಿನಿಂದ ಬರಬೇಕು. ಪ್ರಯತ್ನ ಹೊರಗಿನಿಂದ ಆಗ್ಲಿ, ಆದ್ರೆ ಪರಿವರ್ತನೆ ಒಳಗಿನಿಂದ ಆದ್ರೆ ಅದು ಶಾಶ್ವತ ಪರಿವರ್ತನೆ. ನಮಗೆ ನಾವೇ ಟೀಚರ್ ಆಗ್ಬೇಕು, ನಮಗೆ ನಾವೇ ಪ್ರೀಚರ್ ಆಗ್ಬೇಕು. Teacher, preacher. ಟೀಚರ್ನ ಶಿಕ್ಷಕ, ಪ್ರೀಚರ್ನ ಬೋಧಕ. ಪ್ರೀಚ್ ಅಂತ ಇದೆ ಇಂಗ್ಲಿಷಲ್ಲಿ. ಬೋಧಕರು ಆಗ್ಬೇಕು. ನಮಗೆ ನಾವೇ ಹೇಳ್ಕೊಳ್ಬೇಕು. ಬೇರೆಯವ್ರಿಗೆ ಹೇಳೋದನ್ನ ನಾವು ಕಲ್ತಿರ್ತೀವಿ ಸುಲಭವಾಗಿ, ಆದ್ರೆ ನಮಗೆ ನಾವು ಹೇಳ್ಕೊಳ್ಳೋದು ತುಂಬಾ ಕಡಿಮೆ. ನಮ್ಮನ್ನ ನಾವೇ ಟೀಚ್ ಮಾಡ್ಕೋಬೇಕು, ನಮಗೆ ನಾವೇ ಪ್ರೀಚ್ ಮಾಡ್ಕೊಳ್ಬೇಕು. ಆವಾಗ ನಮಗೆ ಮನಸ್ಸು ಮಾತು ಕೇಳುತ್ತೆ, ಚಿತ್ತ ಮಾತು ಕೇಳುತ್ತೆ. ಮನುಷ್ಯ ಜನ್ಮ ಸಾರ್ಥಕ ಮಾಡ್ಕೊಳ್ಳೋ ಕೈ, ಸಾರ್ಥಕ ಮಾಡ್ಕೊಳ್ಳೋ ಶಕ್ತಿ ನಮ್ಮೊಳಗಡೆ, ಎಲ್ಲರೊಳಗಡೆ ಇದೆ. ಅದು ಎಲ್ಲರೊಳಗಡೆ ಇದೆ. ಆದರೆ ನಿರಂತರ ಪ್ರಯತ್ನ ಬೇಕು, ನಿರಂತರ ಸಾಧನೆ ಬೇಕು, ನಿರಂತರ ಸತ್ಸಂಗ ಬೇಕು. ಏನ್ ನಿಮ್ ಕೈಲಿ ಆಗ್ತಾ ಇಲ್ವೋ ಅದನ್ನ ಸಜೆಷನ್ ಕೊಡಿ, ಆಟೋ ಸಜೆಷನ್ ಅಂತಾರೆ. ಸಲಹೆ ಕೊಡಿ, ನಿಮಗೆ ನೀವೇ ಕೊಟ್ಕೊಳ್ಳಿ. ಮಲಗುವಾಗ, ಧ್ಯಾನ ಮಾಡುವಾಗ ಕೊಟ್ಕೊಳ್ಳಿ. ಮತ್ತೆ ಎದ್ದ ಕೂಡ್ಲೆ ಮನಸ್ಸಿಗೆ ಕೊಟ್ಕೊಳ್ಳಿ, ನಾನಿಂತ ಕೆಲಸ ಮಾಡಬಾರ್ದು ಇವತ್ತು, ಮಾಡಬೇಡ ಅಂತ ಮನಸ್ಸಿಗೆ ಹೇಳಿ. ನಾನ್ ಮಾಡಬಾರ್ದು ಅಂತಲ್ಲ, ನೀನ್ ಮಾಡಬೇಡ ಅಂತ ಚಿತ್ತಕ್ಕೆ ಹೇಳಿ. ಆ ಚಿತ್ತದಲ್ಲಿ ಅದು ರೆಕಾರ್ಡ್ ಆಗುತ್ತೆ, ಬೀಜ ರೂಪದಲ್ಲಿ ಅಲ್ಲಿ ಮೊಳಕೆ ಹೊಡಿತಾ ಇರುತ್ತೆ, ಅದು ಅದ್ಭುತ ಶಕ್ತಿ ಕೊಡುತ್ತೆ. ಇದೇ ಈ ಮೂರು ಮಲಗಳನ್ನು ಗೆಲ್ಲುವ ಉಪಾಯ. ಅದಕ್ಕೆ ಮೊದಲು ಇಷ್ಟಲಿಂಗ ದೀಕ್ಷೆ, ಆಮೇಲೆ ನಾವು ಮಂತ್ರೋಪದೇಶ ಮತ್ತು ಗುರುವಿನ ಹಸ್ತಮಸ್ತಕ ಸಂಯೋಗ, ಮೂರು ಕೆಲಸ ಮಾಡುತ್ತೆ ಅಂತ ಹೇಳಿ ಶರಣರ ಪರಿಭಾಷೆಯಲ್ಲಿ ಹೇಳ್ತಾರೆ. ಅದು ಅದಕ್ಕೆ ಮೊದಲು ದೀಕ್ಷೆ ಆಗ್ಬೇಕು, ಇಷ್ಟಲಿಂಗ ದೀಕ್ಷೆ, ಆಮೇಲೆ ಮಂತ್ರೋಪದೇಶ. ಆ ಇಷ್ಟಲಿಂಗ ದೀಕ್ಷೆ ಜೊತೆಗೆ ಎರಡು ಮೂರು ಮಾಡ್ಬಿಡ್ತಾರೆ. ಬರೀ ಇಷ್ಟಲಿಂಗ ಅಷ್ಟೇ ಕೊಡೋದಿಲ್ಲ, ಮೂರು ಮಾಡ್ತಾರೆ. ನಮ್ಮ ನಮ್ಮ ಶಕ್ತಿ ಸಾಮರ್ಥ್ಯ, ನಮ್ಮ ನಮ್ಮ ಭಕ್ತಿಯ ಪಕ್ವತೆ, ಅದನ್ನ ನೋಡಿ ನಮಗೆ ಫಲ ಸಿಗ್ತಾ ಹೋಗುತ್ತೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.